ಹಾಯ್ ಎವ್ರಿವನ್, ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu's Stories World. Hindu ಧರ್ಮದ ಎರಡು ಪ್ರಮುಖ ಮಹಾಕಾವ್ಯಗಳಲ್ಲಿ ಮಹಾಭಾರತವೂ ಒಂದು. ಮಹಾಭಾರತದ ನಿರೂಪಣೆಯು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದ ಕಥೆಯಾಗಿದೆ ಇದು. ಇದನ್ನು ಹೊರತುಪಡಿಸಿ ಪುರಾಣ ಕಥೆಗಳು ಮತ್ತು ಬೋಧನೆಗಳು ಮಹಾಭಾರತದಲ್ಲಿ ಅಡಕವಾಗಿದೆ. ಇಲ್ಲಿ ಕಂಡುಬರುವ ಕಥೆಗಳನ್ನು ಬೇರೆ ಗ್ರಂಥಗಳಲ್ಲೂ ಕೂಡ ನಾವು ಕಾಣಬಹುದು. ಆದರೆ ಇಲ್ಲಿ ಕಂಡುಬರದ ಕಥೆಗಳನ್ನು ಬೇರೆಲ್ಲೂ ಕೂಡ ನೋಡಲಾರೆವು. ಇಂತಹ ಮಹಾನ್ ಗ್ರಂಥದಿಂದ ಆಯ್ದ ಕೆಲವು ಕಥೆಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಅಪರಿಚಿತ ಕಥೆಗಳನ್ನ ನೋಡೋಣ ಬನ್ನಿ. ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಕೌರವರು ಮತ್ತು ಪಾಂಡವರ ಗುರುಗಳಾಗಿದ್ದರು. ಹಿಂದಿನ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದ್ವಿ. ಅದಕ್ಕೂ ಮುನ್ನ ದ್ರೋಣಾಚಾರ್ಯರ ಪರಿಸ್ಥಿತಿ ಹೇಗಿತ್ತು ಎಂಬುದನ್ನು ಅವರೇ ಭೀಷ್ಮನ ಬಳಿ ವಿವರಿಸ್ತಾರೆ. ಮತ್ತು ಅರಮನೆಯ ಪ್ರವೇಶ ಹೇಗಾಯಿತು ಅಂತ ಇಲ್ಲಿ ಡೀಟೇಲಾಗಿ ನೋಡೋಣ. ಭಾರದ್ವಾಜರ ಮಾತನ್ನು ದ್ರುಪದ ರಾಜ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಮತ್ತೊಮ್ಮೆ ತನ್ನ ಸಿಂಹಾಸನವನ್ನು ಏರಿ ಮುಗುಳ್ನಾಗುತ್ತಾನೆ. ಅಶ್ವತ್ಥಾಮನು ಹಸ್ತಿನಾವತಿಯ ರಾಜಕುಮಾರರಿಗೆ ಬಿಲ್ಲು ವಿದ್ಯೆಯನ್ನು ಕಲಿಸ್ಕೊಡ್ತಿರ್ತಾರೆ. ಒಮ್ಮೆ ರಾಜಕುಮಾರರು ಬಯಲಿನಲ್ಲಿ ಚಿನ್ನಿಕೋಲಿನ ಆಟ ಆಡ್ತಾ ಇರ್ತಾರೆ. ಆಕಸ್ಮಿಕವಾಗಿ ಆಟದ ವಸ್ತು ಹತ್ತಿರದಲ್ಲಿ ಅಲ್ಲೇ ಇದ್ದಂತಹ ಪಾಳು ಬಾವಿಗೆ ಬೀಳುತ್ತೆ. ಆಗ ಬಾವಿಯಿಂದ ಆ ಆಟದ ವಸ್ತುವನ್ನು ತೆಗೆಯೋದು ಯಾರು ಅಂತ ಪ್ರಶ್ನೆ ಬರುತ್ತೆ. ಅದೇ ವೇಳೆಗೆ ಅದೇ ದಾರಿಯಲ್ಲಿ ಒಬ್ಬರು ವ್ಯಕ್ತಿ ಬರ್ತಾರೆ. ನಡೆದಿರೋ ವಿಚಾರನ ಹೇಳ್ತಾರೆ. ಆವಾಗ ಆ ವ್ಯಕ್ತಿ ಏನು ಹೇಳ್ತಾರೆ, ಬಿಲ್ವಿದ್ಯೆಯನ್ನು ಕಲಿತ ನೀವು ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಬಿಲ್ಲು ಬಾಣದ ಸಹಾಯದಿಂದ ಬಾವಿಯಲ್ಲಿ ಬಿದ್ದಿರುವ ವಸ್ತುವನ್ನು ಮೇಲೆ ತೆಗೆಯೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲೂ ನೀವು ಏನನ್ನೂ ಸಾಧಿಸೋದಕ್ಕೆ ಸಾಧ್ಯ ಆಗೋಲ್ಲ ಅಂತ ಹೇಳ್ತಾರೆ. ಸ್ವತಃ ಅವರೇ ತಮ್ಮ ಬಳಿ ಇದ್ದ ದರ್ಬೆಯಿಂದ ಬಾಣನ ಸೃಷ್ಟಿಸಿ ಬಾವಿಯಲ್ಲಿರೋ ವಸ್ತುನ ಮೇಲೆ ತೆಗಿತಾರೆ. ಹಾಗೆಯೇ ಅವರ ಕೈಯಲ್ಲಿರುವಂಥ ಉಂಗುರನ ಬಾವಿಗೆ ಎಸೆದು ಮತ್ತೆ ಅವರು ಅದೇ ಬಿಲ್ಲು ಬಾಣದ ಸಹಾಯದಿಂದ ವಾಪಸ್ ತೆಗಿತಾರೆ. ಈ ವಿಚಾರನ ರಾಜ್ಕುಮಾರರಿಂದ ಭೀಷ್ಮನಿಗೆ ತಿಳಿಯುತ್ತೆ. ಆ ಕ್ಷಣವೇ ಭೀಷ್ಮ ಆ ವ್ಯಕ್ತಿಯನ್ನು ಅರಮನೆಗೆ ಕರೆಸಿ ಅವರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಉತ್ಸುಕರಾಗ್ತಾರೆ. ಆಗ ಅವರು, ನಾನು ಭಾರದ್ವಾಜ ಮುನಿಗಳ ಪುತ್ರ, ನನ್ನ ಹೆಸರು ದ್ರೋಣಾಚಾರ್ಯ, ನನಗೆ ವಿದ್ಯಾಭ್ಯಾಸ ಹೇಳಿಕೊಟ್ಟವರು ಭಗವಾನ್ ಪರಶುರಾಮರು. ಆದರೂ ಸಹ ನಾನು ಬಡವನಾಗಿಯೇ ಬಾಳ್ತಿದ್ದೇನೆ. ನನ್ನ ಮಗನಿಗೆ ಕುಡಿಯೋದಕ್ಕೆ ಹಾಲು ಕೊಡೋಕ್ಕೂ ಕೂಡ ಶಕ್ತಿ ಇಲ್ಲ ನನಗೆ, ಒಂದು ಹಸು ಕೊಂಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ ನನಗೆ. ಅಕ್ಕಿ ಹಿಟ್ಟು ಕಲಸಿದ ನೀರನ್ನೇ ಹಾಲು ಅಂತ ತಿಳಿದಿರ್ತಾನೆ ನನ್ನ ಮಗ, ಅದನ್ನೇ ಹಾಲು ಅಂತ ಕುಡಿತಾನೆ. ಹಣವಿಲ್ಲದವನಿಗೆ ಎಷ್ಟೇ ವಿದ್ಯೆ ಬುದ್ಧಿ ಇದ್ದರೂ ಕೂಡ ಸಮಾಜಕ್ಕೆ ಪ್ರಯೋಜನವಿಲ್ಲದವನಾಗಿ ಬಾಳ್ತಾ ಇದ್ದೀನಿ, ಅಂತಹ ಪಂಕ್ತಿಯಲ್ಲಿ ನಾನಿದ್ದೀನಿ ಅಂತ ದ್ರೋಣಾಚಾರ್ಯರು ಭೀಷ್ಮರ ಹತ್ರ ಹೇಳ್ಕೊಳ್ತಾರೆ. ನಿನಗೆ ಆಶ್ರಯ ನೀಡೋ ಅಂಥವ್ರು ಯಾರೂ ಇಲ್ವಾ ಅಂತ ಭೀಷ್ಮರು ಪ್ರಶ್ನಿಸ್ತಾರೆ. ಆಗ ದ್ರೋಣಾಚಾರ್ಯರು, ನನ್ನ ಆತ್ಮಾಭಿಮಾನವನ್ನು ಮರೆತು ನನ್ನ ಸಹಪಾಠಿಯಾಗಿದ್ದಂತಹ ದ್ರುಪದ ಮಹಾರಾಜನ ಬಳಿ ಹೋದೆ, ಆಶ್ರಯನೂ ಕೂಡ ಬೇಡದೆ. ವಿದ್ಯಾಭ್ಯಾಸದ ಕಾಲದಲ್ಲಿ ನಾನು ಮತ್ತು ದ್ರುಪದ ಒಂದು ಕ್ಷಣವೂ ದೂರವಾಗದೆ ಅನ್ಯೋನ್ಯವಾಗಿದ್ವಿ ಅಂತ ಗಟ್ಟಿ ಸ್ನೇಹ ನಮ್ಮದು. ದೈವಾನುಗ್ರಹದಿಂದ ಅವನು ಒಂದು ರಾಜ್ಯದ ಮಹಾರಾಜರಾದ. ಅದರಿಂದ ನಾನು ಅವನ ಭೇಟಿಯಾದಾಗ ಮರ್ಯಾದೆಯನ್ನು ನೀಡದೆ ಸ್ನೇಹವನ್ನು ಮರೆತು ಹೀನಾಯವಾಗಿ ಮಾತಾಡಿದ್ರು. ಅದರಿಂದ ಅವನ ರಾಜ್ಯವನ್ನೇ ತೊರೆದು ಬಂದಿದ್ದೇನೆ, ಹೊರ ಬಂದಿದ್ದೇನೆ. ಅವನ ಅಹಂಕಾರವನ್ನು ಧ್ವಂಸ ಮಾಡುವ ಪ್ರತಿಜ್ಞೆಯನ್ನು ನಾನು ಕೈಗೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಒಳ್ಳೆಯ ಶಿಷ್ಯರನ್ನು ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಿನ್ನ ಮಡದಿ ಮತ್ತು ಮಗನ್ನ ನೋಡಬೇಕು ಅಂತ ಆಸೆ ಇಲ್ವಾ ಅಂತ ಭೀಷ್ಮರು ಪ್ರಶ್ನಿಸ್ತಾರೆ. ಆಗ ದ್ರೋಣಾಚಾರ್ಯರು, ಹೊಟ್ಟೆ ತುಂಬ ತಿನ್ನೋಕೆ ಅನ್ನ ಇಲ್ಲದ ನನ್ನ ಮಗ ಮತ್ತು ಹೆಂಡ್ತಿಯನ್ನು ನೋಡೋಕ್ಕೆ ನನಗೆ ಮನಸ್ಸಿಗೆ ತುಂಬಾ ನೋವುಂಟಾಗುತ್ತೆ. ಅವರನ್ನು ಸುಖವಾಗಿ ಸಾಕಲು ಸಹಾಯವಾಗದೇ ಇರುವಂಥ ಈ ವಿದ್ಯೆ ನನ್ನ ಬಳಿ ಇದ್ದರೂ ಒಂದೇ ಹೋದರೂ ಒಂದೇ. ಅದರಿಂದ ನಾನು ಉನ್ನತ ಮಟ್ಟ ತಲುಪೋವರೆಗೂ ಅವರನ್ನು ನೆನಪು ಮಾಡಿಕೊಳ್ಳೋ ಯೋಗ್ಯತೆ ಕೂಡ ನನಗಿಲ್ಲ ಅಂತ ದ್ರೋಣಾಚಾರ್ಯರು ಹೇಳ್ತಾರೆ. ಈ ಮಾತನ್ನು ಕೇಳಿದ ಭೀಷ್ಮರಿಗೆ ಅವರ ಬಗ್ಗೆ ಪ್ರೀತಿ ಮತ್ತು ಗೌರವ ಮೂಡುತ್ತೆ. ಇಂತಹ ಸರಸ್ವತಿ ಪುತ್ರನಿಗೆ ನಾನು ಸಹ ಕಾಯ್ತಾ ಇದ್ದೆ, ಅದರಿಂದ ಇವರಿಗೆ ನಾವು ಆಶ್ರಯ ನೀಡಲೇಬೇಕು ಅಂತ ಯೋಚನೆ ಮಾಡ್ತಾರೆ. ಭೀಷ್ಮರು ದ್ರೋಣಾಚಾರ್ಯರಲ್ಲಿ ಒಂದು ಭಿನ್ನಹನ ಮಾಡ್ಕೊಳ್ತಾರೆ. ಪೂಜ್ಯರೇ, ನಮ್ಮಲ್ಲಿರುವ ಆಸ್ತಿಯನ್ನು ಹಣವನ್ನು ಬೇರೆಯವರು ಅಪಹರಿಸ್ಬೋದು, ಆದರೆ ನಮ್ಮಲ್ಲಿರೋ ವಿದ್ಯೆನ ಯಾರೂ ಕದಿಯೋದಕ್ಕೆ ಸಾಧ್ಯ ಆಗಲ್ಲ, ಕಲಿಬೋದು ಅಷ್ಟೆ. ಅದರಿಂದ ನಿಮ್ಮನ್ನು ಆ ದೈವವೇ ನಮ್ಮ ಹತ್ರ ಕಳಿಸಿದ್ದಾರೆ ಅನ್ನೋದು ನನ್ನ ನಂಬಿಕೆ ಆಗಿದೆ. ಮುಂದೆ ನಿಮಗೆ ಬಡತನ ಬರೋದಿಲ್ಲ, ನಿಮ್ಮ ಮಕ್ಕಳಿಗೆ ಹಸಿವು ಇರೋದಿಲ್ಲ. ನಾನು ನಿಮ್ಮನ್ನು ಕೇವಲ ಗುರುಗಳು ಅಂತ ಪರಿಗಣಿಸೋದಿಲ್ಲ, ಅದಕ್ಕಿಂತನೂ ಮೇಲ್ಪಟ್ಟು ಗೌರವನ ನಾನು ನಿಮಗೆ ನೀಡ್ತೀನಿ ಅಂತ ಹೇಳ್ತಾರೆ.
ಅವರ ಮಾತನ್ನು ಕೇಳಿದಂತಹ ದ್ರೋಣಾಚಾರ್ಯರಿಗೆ ತುಂಬಾ ಖುಷಿಯಾಗತ್ತೆ. ನಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ಕೊಡಿ, ಈ ಕ್ಷಣದಿಂದಲೇ ನಿಮಗೆ, ನಿಮ್ಮ ಹೆಂಡತಿಗೆ ಮತ್ತು ಮಗನಿಗೆ ನಾವು ರಾಜಾಶ್ರಯವನ್ನು ನೀಡ್ತಿದ್ದೇವೆ ಅಂತ ಹೇಳ್ತಾರೆ. ಇದನ್ನು ಕೇಳಿದ ದ್ರೋಣಾಚಾರ್ಯರಿಗೆ ರೋಮಾಂಚನವಾಗುತ್ತೆ. ತಮ್ಮ ವಿದ್ಯೆಗೆ ಬೆಲೆ ನೀಡಬಲ್ಲ, ಗೌರವವನ್ನು ನೀಡಬಲ್ಲ ಅಂತಹ ವ್ಯಕ್ತಿಯನ್ನು ನೋಡಿ ಸಂತೋಷ ಪಡ್ತಾರೆ. ಕೌರವರು ಮತ್ತು ಪಾಂಡವರಿಗೆ ತಮ್ಮಲ್ಲಿರುವ ವಿದ್ಯೆಯನ್ನು ಕಲಿಸುವ ತವಕದಲ್ಲಿ ತಮ್ಮ ಕರ್ತವ್ಯವನ್ನು ದ್ರೋಣಾಚಾರ್ಯರು ಪ್ರಾರಂಭಿಸ್ತಾರೆ. ಅಂದಿನಿಂದ ಕೌರವರು ಮತ್ತು ಪಾಂಡವರು ದ್ರೋಣಾಚಾರ್ಯರ ಶಿಷ್ಯರಾಗುತ್ತಾರೆ. ಹೀಗೆ ದ್ರೋಣಾಚಾರ್ಯರು ಶಿಷ್ಯಂದ್ರನ ಅರಸುತ್ತಾ ಬರ್ತಾರೆ. ಹಾಗೆಯೇ ಒಳ್ಳೆ ಶಿಷ್ಯಂದರು ಕೂಡ ಸಿಗ್ತಾರೆ. ಭೀಷ್ಮರ ಅರಮನೆಯನ್ನು ದ್ರೋಣಾಚಾರ್ಯರು ಸೇರ್ಕೊಳ್ತಾರೆ. ಈ ಕತೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಮಹಾಭಾರತದ ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you for watching. Take care. Bye.